ಎಲ್ರಿಗೂ ನಮಸ್ಕಾರ, ನನ್ನ ಚಾನೆಲ್ಗೆ ಸ್ವಾಗತ. ದೀಪಾವಳಿ ಹಬ್ಬದ ಹಿಂದಿನ ದಿನ ತ್ರಯೋದಶಿಯಂದು ಮಾಡುವಂತಹ ವಿಶೇಷವಾದಂತಹ ಒಂದು ಗಳಿಗೆಗೆ ಧನತ್ರಯೋದಶಿ ಅಂತ ಕರೀತಾರೆ. ಈ ಧನತ್ರಯೋದಶಿಯ ಬಗ್ಗೆ ಅಂದರೆ ಆರೋಗ್ಯದ ಯಾವುದೇ ಸಮಸ್ಯೆಗಳನ್ನು ನಿವಾರಿಸಿಕೊಳ್ಳೋಕೆ ಇದು ಒಂದು ಉತ್ತಮ ದಿನ ಅಂತ ಹೇಳ್ಬೋದು. ಈ ದಿನದ ಮಹತ್ವ ಮತ್ತು ಹೇಗೆ ಆಚರಿಸಬೇಕು, ಯಾವ್ಯಾವ ಮಂತ್ರಗಳನ್ನು ಪಠಿಸಬೇಕು ಅಂತ ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ದೇವತೆಗಳು ಮತ್ತು ದಾನವರು ಒಟ್ಟಾರೆ ಸೇರಿ ಸಮುದ್ರ ಮಥನವನ್ನು ಮಾಡ್ತಾರೆ. ಈ ಸಮುದ್ರ ಮಥನವನ್ನು ಮಾಡಬೇಕಾದ್ರೆ ಕೆಲವೊಂದು ವಸ್ತುಗಳು ಉದ್ಭವಿಸುತ್ತೆ. ಅಂದರೆ 14 ವಸ್ತುಗಳು ಉದ್ಭವವಾಗುತ್ತೆ. ಅದರಲ್ಲಿ ಮೊದಲನೆಯದು ಹಾಲಾಹಲ ವಿಷ. ಇದನ್ನು ಮಹಾದೇವನು ಕುಡಿದು ಲೋಕವನ್ನು ಕಾಪಾಡ್ತಾನೆ. ಎರಡನೆಯದಾಗಿ ಕಾಮಧೇನು ಉದ್ಭವ ಆಗುತ್ತೆ. ಎಲ್ಲ ಇಚ್ಛೆಗಳನ್ನು ಪೂರೈಸುವಂತಹ ಒಂದು ಮಹಾದೇವಿಯೇ ಈ ಕಾಮಧೇನು. ಮೂರನೆಯದಾಗಿ ಐರಾವತ, ಇಂದ್ರನ ವೈಮಾನಿಕ ಗಜವಾಗಿರುತ್ತೆ. ನಂತರ ನಾಲ್ಕನೆಯದಾಗಿ ಉಚ್ಚೈಶ್ರವಸ್ ಎಂಬಂತಹ ಅಶ್ವಗಳು ಉದ್ಭವವಾಗುತ್ತೆ. ಐದನೆಯದಾಗಿ ಕೌಸ್ತುಭಮಣಿ, ಅಂದರೆ ವಿಷ್ಣುವಿನ ಹೃದಯದಲ್ಲಿ ಇರುವಂತಹ ಅಮೂಲ್ಯವಾದಂತಹ ರತ್ನ ಇದಾಗಿದೆ. ಆರನೆಯದಾಗಿ ಪಾರಿಜಾತ ವೃಕ್ಷ, ದೇವಲೋಕದ ಸುಗಂಧದ ವೃಕ್ಷ ಇದಾಗಿದೆ. ದೇವೇಂದ್ರನ ತೋಟದಲ್ಲಿ ಇದನ್ನು ನೆಡ್ತಾರೆ. ಏಳನೆಯದಾಗಿ ಅಪ್ಸರಾಸುರಗಳು, ಅಂದರೆ ಊರ್ವಶಿ ಮುಂತಾದ ಸ್ವರ್ಗೀಯ ಸುಂದರಿಯರು ಉತ್ಪನ್ನವಾಗ್ತಾರೆ. ನಂತರ ಎಂಟನೆಯದಾಗಿ ಶ್ರೀ ಮಹಾಲಕ್ಷ್ಮೀ ದೇವಿಯ ಉದ್ಭವವಾಗುತ್ತೆ. ಸಮುದ್ರ ಮಥನದಿಂದ ಅಂದರೆ ಕ್ಷೀರಸಾಗರದಿಂದ ಹೊರಬಂದು ವಿಷ್ಣುವನ್ನ ವರಿಸ್ತಾಳೆ. ನಂತರ ವರುಣಪಾನ, ಅಂದರೆ ದೇವತೆಗಳಿಗೆ ಸೀಮಿತವಾದಂತಹ ಅಮೃತದಂತಹ ಮದಿರ ಉತ್ಪನ್ನವಾಗುತ್ತೆ. ಹತ್ತನೆಯದಾಗಿ ಚಂದ್ರ ಉದ್ಭವಿಸ್ತಾನೆ. ಶಿವನು ತನ್ನ ತಲೆಯ ಮೇಲೆ ಅವನನ್ನು ಧರಿಸ್ತಾನೆ. ಹನ್ನೊಂದನೆಯದಾಗಿ ಶಂಖ, ಪಾಂಡವರ ಯುದ್ಧ ಶಂಖ, ವಿಷ್ಣುವಿನ ಶಂಖ ಇದಾಗಿರುತ್ತೆ. ಹನ್ನೆರಡನೆಯದಾಗಿ ಶರಂಗ ಧನಸ್ಸು, ಅಂದರೆ ವಿಷ್ಣುವಿಗೆ ಸೇರಿದ ಶಕ್ತಿಶಾಲಿ ಧನಸ್ಸು ಇದಾಗಿದೆ. ಹದಿಮೂರನೆಯದಾಗಿ ಜ್ವಾಲಾಮುಖಿ, ಅಂದರೆ ಅಗ್ನಿ ಶಕ್ತಿಯನ್ನು ಸೂಚಿಸುವಂತಹ ಒಂದು ರತ್ನ, ಒಂದು ರೀತಿಯ ಆಯುಧ ಉತ್ಪನ್ನವಾಗುತ್ತೆ. ಹದಿನಾಲ್ಕನೆಯದಾಗಿ ವಿಷ್ಣುವಿನ ಇನ್ನೊಂದು ರೂಪ ಧನ್ವಂತರಿ ದೇವರು ತನ್ನ ಕೈಯಲ್ಲಿ ಅಮೃತದ ಕಲಶವನ್ನು ಹಿಡಿದು ಹೊರಬರ್ತಾರೆ. ಇವರನ್ನ ಆಯುರ್ವೇದದ ಪಿತಾಮಹನಾಗಿರ್ತಾರೆ. ಇವರು ಆಯುರ್ವೇದದ 8 ಅಂಗಗಳನ್ನು ತಿಳಿಸಿರುವುದಾಗಿ ಉಲ್ಲೇಖಗಳಿವೆ. ಮೊದಲನೇದಾಗಿ ಶಸ್ತ್ರಚಿಕಿತ್ಸೆ, ಎರಡನೆಯದಾಗಿ ಶಲ್ಯತಂತ್ರ, ಮೂರನೆಯದು ಭೂತವಿದ್ಯಾ, ಅಂದರೆ ಮಾನಸಿಕ ಚಿಕಿತ್ಸೆಗಳನ್ನು ಗುಣಪಡಿಸುವಂತಹ ಒಂದು ಚಿಕಿತ್ಸೆ, ನಾಲ್ಕನೆಯದಾಗಿ ಆಂತರಿಕ ವೈದ್ಯಕೀಯ. ಇನ್ನು ಐದನೆಯದಾಗಿ ಬಾಲತಂತ್ರ, ಅಂದರೆ ಶಿಶುಗಳಿಗೆ ಮಾಡುವಂತಹ ಒಂದು ಚಿಕಿತ್ಸೆಯ ವಿಧಾನ. ಆರನೆಯದಾಗಿ ರಾಸಾಯನ, ಅಂದರೆ ಜೀವನ ವೃದ್ಧಿಗಾಗಿ ಮಾಡುವಂತಹ ಒಂದು ಚಿಕಿತ್ಸೆ. ಇನ್ನು ಏಳನೆಯದಾಗಿ ವಾಜೀಕರಣ, ಅಂದರೆ ಪ್ರಜನನ ಶಕ್ತಿಯ ವೃದ್ಧಿಗಾಗಿ ಮಾಡುವಂತಹ ಒಂದು ಚಿಕಿತ್ಸೆ. ಎಂಟನೆಯದಾಗಿ ದಂತ ವೈದ್ಯಕೀಯ, ಅಂದರೆ ಅಗದಂತ ತಂತ್ರ ಅಂತ ಕರೀತಾರೆ. ಎಲ್ಲ ವಿದ್ಯೆಗಳಲ್ಲಿ ಇವರು ಪರಿಣಿತರಾಗಿರ್ತಾರೆ. ಇವರನ್ನು ಆಯುರ್ವೇದದ ತಂದೆ ಅಂತ ಕೂಡ ಕರೆದ್ರೆ ತಪ್ಪಾಗೋದಿಲ್ಲ. ಪ್ರಾಚೀನ ಆಯುರ್ವೇದದ ಗ್ರಂಥಗಳಲ್ಲಿ ಇವರ ಈ ಚಿಕಿತ್ಸೆಯ ಎಲ್ಲ ವಿಧಾನಗಳು ಪ್ರಚಲಿತವಾಗಿದೆ. ಆರೋಗ್ಯ ಮತ್ತು ಆಯುರ್ವೇದದ ಮಹತ್ವವನ್ನು ತಿಳಿಸಿಕೊಟ್ಟಂಥ ಇವರ ಮಂತ್ರವನ್ನು ಉಚ್ಚರಿಸುವುದರಿಂದ ನಮಗೆ ಅನೇಕ ಪ್ರಯೋಜನಗಳಿವೆ. ಅದನ್ನು ನಾವೀಗ ನೋಡೋಣ.
ಓಂ ನಮೋ ಭಗವತೆ ವಾಸುದೇವಾಯ. ಧನ್ವಂತರಯೇ ಅಮೃತಕಲಶಹಸ್ತಾಯ ಸರ್ವಭಯವಿನಾಶಾಯ ಸರ್ವರೋಗನಿವಾರಣಾಯ ತ್ರೈಲೋಕ್ಯನಾಥಾಯ ಶ್ರೀ ಮಹಾವಿಷ್ಣವೇ ನಮಃ.
ದಿನದಲ್ಲಿ 11 ಬಾರಿ, 21 ಬಾರಿ ಅಥವಾ 108 ಬಾರಿ ಈ ಮಂತ್ರವನ್ನು ಜಪಿಸೋದ್ರಿಂದ ಆರೋಗ್ಯದಲ್ಲಿ ಸುಧಾರಣೆಯಾಗುತ್ತೆ, ನಮ್ಮ ಎಲ್ಲ ಸಂಕಷ್ಟಗಳು ನಿವಾರಣೆಯಾಗುತ್ತೆ. ನನ್ನ ಈ ಎಲ್ಲ ಮಾಹಿತಿಗಳು ಇಷ್ಟವಾದಲ್ಲಿ ಪ್ರೀತಿ ಪಾತ್ರರಲ್ಲಿ ಹಂಚಿಕೊಳ್ಳಿ ಮತ್ತು ಇಂತಹ ಹಲವಾರು ಧಾರ್ಮಿಕ ವಿಚಾರಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನನ್ನು ಒತ್ತಿ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ನನ್ನ ಮುಂದಿನ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಧನ್ಯವಾದಗಳು.